ಇವತ್ತು ಮಾಧ್ಯಮದವರು ನೀವೇ ವೀಕ್ಷಣೆ ಮಾಡಿದ್ದೀರಾ. ಯಾಕಂದ್ರೆ ಈ ಒಂದು ಜಗತ್ತಿನ ಮೂರನೇ ಕಣ್ಣು ಅಂತ ಹೇಳಿದ್ರೆ ಅದು ಮಾಧ್ಯಮದವರು. ನೀವೇ ಇವತ್ತು ವೀಕ್ಷಣೆ ಮಾಡಿದ ಯಾವ ರೀತಿ ಬಿಜೆಪಿ ವಿರುದ್ಧ ರೊಚ್ಚಿಗೆದ್ದು ಇವತ್ತು ಜನ ಬೀದಿಗೆ ಇಳಿದಿದ್ದಾರೆ ಅಂದ್ರೆ, ಅಂದ್ರೆ ಇದು ನಾಮಪತ್ರ ಸಲ್ಲಿಕೆಗೋಸ್ಕರ ಅಲ್ಲ, ಇದು ಬಂದು ಬಿಜೆಪಿಯ ದುರಾಡಳಿತ ವಿರುದ್ಧ ಇವತ್ತು ಜನ ಬೀದಿಗೆ ಇಳಿದಿರೋದು. ಯಾಕಂದ್ರೆ ಇವತ್ತು ದೇಶದಲ್ಲಿ ನಮ್ಮ ದೇಶನ ಉಳಿಸುವಂತ ಜವಾಬ್ದಾರಿ ಪ್ರತಿಯೊಬ್ಬರಲ್ಲೂ ಇದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಯಾವ ರೀತಿ ನಾವು ಒಂದು ನಿರ್ಣಯನ ಕೈಗೊಂಡ್ವೋ ಅದ್ರ ಹಿಂದಿನ ಕಾಲದಲ್ಲಿ ಅದೇ ಸಮಯ ಇವತ್ತು ಬಂದಿದೆ ನಮ್ಗೆ. ಯಾಕಂದ್ರೆ ಎಲ್ಲಾ ಜನರನ್ನ ಬೀದಿಗೆ ನಿಲ್ಲಿಸುವಂತ ಕೆಲಸನ ಇವತ್ತು ಬಿಜೆಪಿ ಪಕ್ಷದವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಜನನೇ ಬೇಸತ್ತು ಇವತ್ತು ಬೀದಿಗೆ ಇಳಿದು ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತಿವಿ ಮತ್ತೆ ನಮ್ಮ ಮನ್ಸೂರ್ ಅಲಿ ಖಾನ್ಗೆ ಓಟ್ ಹಾಕ್ತಿವಿ ಅನ್ನೋದಕ್ಕಿಂತ ಮುಖ್ಯವಾಗಿ ದೇಶದ ಸಂವಿಧಾನವನ್ನು ಉಳಿಸ್ಬೇಕು, ಅದಕ್ಕೋಸ್ಕರ ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಬೇಕು ಅನ್ನೋ ರೀತಿನಲ್ಲಿ ಇವತ್ತು ಜನ ಬೀದಿಗೆ ಇಳಿದಿದ್ದಾರೆ. ಖಂಡಿತವಾಗ್ಲೂ ಇದು ಒಂದು ಒಳ್ಳೆ ಪಾಠ ಆಗುತ್ತೆ. ಏನ್ ಹಿಟ್ಲರ್ ಜರ್ಮನಿಯಲ್ಲಿ ಅವತ್ತಿದ್ರು ಅದೇ ರೀತಿಯಾದಂತ ಧೋರಣೆ ಇವತ್ತು ಮೋದಿ ಅವರು ತೋರಿಸ್ತಾ ಇದ್ದಾರೆ. ಅವ್ರ ವಿರುದ್ಧ ಜನ ರೊಚ್ಚಿಗೆದ್ದಾರೆ. ಖಂಡಿತವಾಗ್ಲೂ ಇದು ಒಂದು ಒಳ್ಳೆ ಪಾಠ ಕಲಿಸ್ತಾರೆ ಅಂತ ಈ ಮೂಲಕ ನಾವ್ ಹೇಳ್ತೀವಿ. ನಮ್ಮ ಮನ್ಸೂರ್ ಅಲಿ ಖಾನ್ ಅವರು ಹೆಚ್ಚಿನ ಮತಗಳಿಂದ ಜಯಶೀಲರಾಗ್ತಾರೆ. ಅದಕ್ಕೆ ನಮ್ಮೆಲ್ಲರ ಒಂದು ಬೇಡಿಕೆನೂ ಇರುತ್ತೆ, ಎಲ್ಲ ಒಂದು ಹಿರಿಯರ ಆಶೀರ್ವಾದನೂ ಅವ್ರ ಮೇಲೆ ಇರುತ್ತೆ.
ಗಾಂಧಿನಗರದಲ್ಲಿ ಎಷ್ಟು ನೀರು ಕೊಡ್ತೀರಾ ಸರ್?
ಸರ್, ಗಾಂಧಿನಗರದಲ್ಲಿ ಏನ್ ನಮ್ಮ ಶಾಸಕರಂತ ದಿನೇಶ್ ಗುಂಡೂರಾವ್ ಸಾಹೇಬ್ರ ಒಂದು ನಾಯಕತ್ವದಲ್ಲಿ ಇವತ್ತು ನಾವು ಈ ಚುನಾವಣೆ ಎದುರಿಸ್ತಾ ಇದೀವಿ. ಈ ಚುನಾವಣೆಯಲ್ಲಿ ಒಳ್ಳೆ ರೀತಿಯಾದಂತ ಇದುವರೆಗೂ ಆ ಒಂದು ಲೀಡ್ ಬಂದಿರಬಾರ್ದು, ಆ ಲೀಡ್ ನ ಕೊಡೋದಕ್ಕೆ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಎಲ್ಲ ಒಂದು ತಂಡನ ರಚನೆ ಮಾಡಿದ್ದಾರೆ.
Sir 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 ಗ್ಯಾರಂಟಿ ಎಷ್ಟು ಫಲ ಸಿದ್ಧಿ ಆಗ್ಬೋದು ನಿಮ್ಗೆ?
ಸರ್, ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಫಲ ಖಂಡಿತ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಒಂದೇ ಒಂದು ಪರ್ಸೆಂಟ್ ಅದೇ ಕೆಲವೊಂದು ದೋಷಗಳಿಂದ, ಕೆಲವೊಬ್ಬರಿಗೆ ತಾಂತ್ರಿಕ ದೋಷಗಳಿಂದ ಸಿಗ್ತಾ ಇಲ್ಲ. ಅದನ್ನು ಸರಿಪಡಿಸಕ್ಕೆ ಇವತ್ತು ಸರ್ಕಾರದವರು ಒಂದು ಸಮಿತಿನ ರಚನೆ ಮಾಡಿದ್ದಾರೆ. ಅದು ಇಂಪ್ಲಿಮೆಂಟೇಷನ್ ಕಮಿಟಿ ಅಂತ. ಆ ಕಮಿಟಿ ಇವತ್ತು ರಾಜ್ಯದಲ್ಲೂ ಇದೆ, ಬೆಂಗಳೂರು ಜಿಲ್ಲೆಯಲ್ಲೂ ಇದೆ, ಹಾಗೂ ನಮ್ಮ ಗಾಂಧಿನಗರದಲ್ಲೂ ಇದೆ. ಹಾಗಾಗಿ ಆ ಒಂದು ಸಮಿತಿ ಬಂದು ಯಾವ್ಯಾವ್ದು ತೊಂದರೆಗಳಿದೆ ಅದನ್ನು ನಿವಾರಣೆ ಮಾಡೋದಕ್ಕೆ ಎಲ್ಲಾ ರೀತಿಯಂತ ಸಹಕಾರ ಜನರಿಗೆ ಮಾಡ್ತಾರೆ.
ಲೋಕಸಭಾ ಚುನಾವಣೆ ಆದ್ಮೇಲೆ ಗ್ಯಾರಂಟಿಗಳು ಬಂದ್ ಅಂತ ಹೇಳ್ತಾವ್ರೆ ವಿರೋಧ ಪಕ್ಷದವರು.
ಸರ್, ಚುನಾವಣೆ ಬರೋಕ್ ಮುಂಚೆನೆ ಅವ್ರು ಇದನ್ನ ಹೇಳಿದ್ರು, ಇವ್ರ ಕೈಲಿ ಕೊಡಕ್ಕಾಗತ್ತಾ ಅಂದ್ರು. ಇವಾಗ ಆಲ್ರೆಡಿ ಎಂಟು ತಿಂಗಳಾಯ್ತಪ್ಪ, ಕೊಟ್ಕೊಂಡ್ ಬಂದಿದೀವಿ. ಬಜೆಟ್ ಬಜೆಟ್ ಅಲ್ಲೂ ಅದಕ್ಕೆ ಅದಕ್ಕೆ ಆದಂತ ಒಂದು ದುಡ್ಡನ್ನ ಮೀಸಲಿಟ್ಟಿದೀವಿ. ಯಾಕೆ ನಾವು ಬಂದ್ ಮಾಡ್ಬೇಕು? ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಇವಾಗಲ್ಲ, ಸಾವಿರದ ಒಂಬೈನೂರ ನಲವತ್ತೇಳರಿಂದನೇ ಕಾಂಗ್ರೆಸ್ ಪಕ್ಷ ಕೊಟ್ಕೊಂಡ್ ಬಂದಿದೆ. ಯಾವ್ದಾದ್ರು ಸ್ಟಾಪ್ ಸ್ಟಾಪ್ ಮಾಡಿದ್ಯಾ? ಸ್ಟಾಪ್ ಮಾಡಿರೋದು ಯಾರು ಅಂದ್ರೆ ಬಿಜೆಪಿ ಅವರು. ಇವತ್ತು ಯಾವುದೇ ಕಾರ್ಖಾನೆಗಳು ನೋಡಿ, ಯಾವ್ದೆಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರ ತಂದ್ರು ಇವತ್ತು ಯಾವ ಕಾರ್ಖಾನೆನೂ ಇಲ್ಲ, ಹೊಸದಾಗಿ ಯಾವ್ದು ಸೃಷ್ಟಿ ಮಾಡಿಲ್ಲ, ಇದ್ದಂತ ಹಳೆ ಕಾರ್ಖಾನೆಯನ್ನು ಮುಚ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಯಾವ ಕಾರಣಕ್ಕೂ ಈ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮನ ನಿಲ್ಲಿಸುವಂತ ಮಾತೇ ಇಲ್ಲ. ಇದು ಅವರ ವದಂತಿ, ಇದು ಅವ್ರ ಸುಳ್ಳು.
ಜೆಡಿಎಸ್ ಮೈತ್ರಿ ಆಗಿದೆ.
ಜೆಡಿಎಸ್ ಮೈತ್ರಿ ಆಗಿರೋದು ಅವ್ರ ಸಂದರ್ಭವಾದಿಗಳು, ಅವ್ರ ಬಗ್ಗೆ ಗೊತ್ತಲ್ಲ.
Mansoor Ali Khan sir, thank you.
ನಾಳೆ ಇನ್ನೊಂದು ಪಕ್ಷ ಬಂದ್ರೆ ಅವ್ರ ಜೊತೆಗೆ ಹೋಗ್ತಾರೆ. ಅವ್ರಿಗೆ ಬೇಕಾಗಿರೋದು ಅವ್ರ ಅಪ್ಪ ಮಕ್ಳ ಪಕ್ಷ, ಅವ್ರ ಸು ಕುಟುಂಬದಲ್ಲಿ ಇರ್ತಕ್ಕಂಥ ಮೂರ್ ಜನ ಗೆಲ್ಬೇಕು ಅಷ್ಟೇ. ಅದನ್ ಬಿಟ್ಟು ಇನ್ನೇನಿಲ್ಲ ಅವ್ರಿಗೆ.
ಏನ್ ಹೊಡ್ತಾ ಆಗಲ್ಲ ನಿಮ್ ಬಿಜೆಪಿ ಜೆಡಿಎಸ್.
ನೂರಕ್ಕೆ ನೂರು ಹೊಡ್ತಾಗಲ್ಲ, ಇನ್ನು ಬಿಜೆಪಿ ಹೊಡ್ತಾಗತ್ತೆ. ಯಾಕ್ರಿ ಇವಾಗ ಅವ್ರ ಜೊತೆಗೆ ಸೇರಿದ್ರಂತ ಬಿಜೆಪಿ ಕಾರ್ಯಕರ್ತರುಗಳು ಬೈತಾವ್ರೆ, ನಮಗೆ ಜನರ ಮುಂದೆ ಹೋಗಕ್ ಆಗ್ತಾ ಇಲ್ಲ, ಅವ್ರ ಜೊತೆ ಹೋಗಿ ಸೇರ್ಕೊಂಡಿದ್ದೀರ.